ಕಾಂಗ್ರೆಸ್ ಮುಗೀತು ಅಂತ ಮೋದಿ ಬಿಜೆಪಿ ಅವರು ಹೇಳ್ತಾ ಇದ್ರು. ಯಾರ್ ಯಾರನ್ನೂ ಮುಗಿಸೋಕಾಗಲ್ಲ, ಸಮಯ ನಿರ್ಧರಿಸುತ್ತೆ. ಕೊಪ್ಪಳದಲ್ಲಿ ಶಾಸಕ basavaraj rayareddi ಹೇಳಿಕೆ ನೀಡಿದ್ದಾರೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಮತ ಬಂದಿದೆ. ನಾವು ನೂರ ಮೂವತ್ತೈದು ಜನ ಆಯ್ಕೆ ಆಗಿದ್ದೇವೆ. ಸರ್ಕಾರ ಹೇಗ್ ಪತನ ಆಗತ್ತೆ? ಬಿಟ್ಟು ಹೋಗ್ಬೇಕು ಅಂದ್ರೆ ತೊಂಬತ್ತೈದು ಜನ ಪಕ್ಷ ಬಿಟ್ಟು ಹೋಗ್ಬೇಕು. ಮೊದಲು ಕಾನೂನನ್ನ ಸರಿಯಾಗಿ ತಿಳಿದು ಮಾತನಾಡಬೇಕು ಅಂತ ಹೇಳಿದ್ದಾರೆ. ಸರ್ಕಾರ ಬಿದ್ದು ಹೋಗುವ ಪರಿಸ್ಥಿತಿಯೂ ಇಲ್ಲ, ಸಾಧ್ಯತೆಯೂ ಇಲ್ಲ. ಬಿಜೆಪಿ ನಾಯಕರಿಗೆ ಶಾಸಕ basavaraj rayareddi ತಿರುಗೇಟನ್ನ ಕೊಟ್ಟಿದ್ದಾರೆ. ಸುಮ್ನೆ ಬಿದ್ದೋಗುತ್ತೆ ಸರ್ಕಾರ, ಪತನ ಆಗತ್ತೆ, ಅಯ್ಯೋ ಬಿದ್ದೇ ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಹೇಗಾಗತ್ತೆ? ಕಾನೂನಾತ್ಮಕವಾಗಿ ಕೂಡ ಮಾತಾಡ್ಬೇಕಲ್ವಾ? ಬಹುಮತ ಬಂದಿದೆ, ತೊಂಬತ್ತು ಜನ ಬಿಟ್ಟು ಹೋಗ್ಬಿಡ್ತಾರಾ ಅನ್ನುವಂಥದ್ದು ಅವ್ರ ಪ್ರಶ್ನೆ.
ಬಿಟ್ಟು ಹೋಗ್ಬೇಕು ತೊಂಬತ್ತೈದು ಜನ. ಹೇಳ ಹೇಳ ಬೇರೆ ಮತ್ತೆ ಏನು ಹೇಳ್ಬೇಕು ಅವ್ರು ರಾಜಕೀಯವಾಗಿ? ಹೆಂಗೆ ಪತನ ಆಗತ್ತೆ ರೀ? ನೂರ ಮೂವತ್ತೈದು ಜನ ನಾವು ಆರಿಸಿ ಬಂದಿದ್ದೇವೆ. ನೂರ ಮೂವತ್ತೈದು ಜನ ಆರಿಸಿ ಬಂದಿದ್ದೇವೆ ಅಂದಮೇಲೆ ಪತನ ಹೆಂಗಾಗುತ್ತೆ? ಈಗ ನಾವೊಂದು ಎಲ್ಲರೂ ಬಿಟ್ಟು ಹೋಗ್ಬೇಕಂದ್ರೆ, ಯಾರೋ ಕಾಂಗ್ರೆಸ್ನಿಂದ ಹೊರಗೆ ಹೋಗ್ಬೇಕಂದ್ರೆ ನಿಮ್ಗೆ ಗೊತ್ತಾ, ಟೂ ತರ್ಡ್ ಟೂ ತರ್ಡ್ ಜನ ಮಾತ್ರ ಹೊರಗೆ, ಟೂ ತರ್ಡ್ ಜನ ಹೋದ್ರೆ ಮಾತ್ರ ಸರ್ಕಾರ ಹೋಗುತ್ತೆ. ಟೂ ತರ್ಡ್ ಅಂದ್ರೆ ಎಷ್ಟು? Ninety five M L A, ತೊಂಬತ್ತೈದು ಮಂದಿ ಎಮ್ ಎಲ್ ಎ ಬಿಟ್ಟು ಹೋಗ್ತೀವಿ ಅಂತಂದ್ರೆ ಏನು ಹೇಳ್ಬೇಕು ನಾನು? ಅವೆಲ್ಲ ಆಗದ ಮಾತು. ಸುಮ್ಮನೆ ಏನಂದರೆ ರಾಜಕೀಯವಾಗಿ ಮಾತಾಡೋದು ಅಷ್ಟೇ, ಮಾಡ್ಲಿಕ್ಕೆ ಆಗಲ್ಲ. ಈಗ ಯಾರೋ ಹತ್ತಿಪ್ಪತ್ತು ಜನ ಏನೋ ಮಾಡ್ತಾರೆ ಅಂದ ಕೂಡಲೇ ಮಾಡ್ಲಿಕ್ಕೆ ಆಗಲ್ಲ. ನೀವು ಬಿಟ್ಟು ಹೋಗ್ಬೇಕಂದ್ರೆ ತೊಂಬತ್ತೈದು ಜನ ಬಿಟ್ಟು ಹೋಗ್ಬೇಕು. ತೊಂಬತ್ತೈದು ಜನ ಬಿಟ್ಟು ಹೋದಾಗ ಇದು ನಾವು ಕಾನೂನು ತಿಳ್ಕೊಂಡು ಮಾತಾಡ್ಬೇಕು. ಕಾನೂನು ತಿಳ್ಕೊಂಡು ಮಾತಾಡ್ತಾರೋ ಕಾನೂನು ತಿಳ್ಕೊಳ್ಳದೆ ಮಾತಾಡ್ತಾರೋ ನನ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಸರ್ಕಾರ ಬಿದ್ದು ಹೋಗುವಂಥ ಪರಿಸ್ಥಿತಿಯಲ್ಲಿಲ್ಲ, ಸರ್ಕಾರ ಬೀಳಕ್ಕೆ ಸಾಧ್ಯನೂ ಇಲ್ಲ. ಹೇಳ ಹೇಳ ಬೇರೆ ಮತ್ತೆ ಏನು ಹೇಳ್ಬೇಕು ಅವ್ರು ರಾಜಕೀಯವಾಗಿ? ಹೆಂಗೆ ಪತನ?